ಕೆಲವರಿಗೆ ನೋಡಿ ಗಡಿಗೆ ಅಡಿಗೆ ಗಂಟಲೆಲ್ಲ ಒಣಗ್ತಾ ಇರ್ತದೆ. ಎಷ್ಟು ನೀರು ಕುಡಿದರೆ ಕೂಡ ಗಂಟಲು ಒಣಗುದು ನಿಲ್ಲುವುದಿಲ್ಲ. ಅದಕ್ಕೆ ಬೇಕಾಗಿ ಒಂದು ಒಳ್ಳೆಯ ಒಂದು ಜ್ಯೂಸನ್ನು ನಿಮಗೆ ಹೇಳಿಕೊಡ್ತೇನೆ ಇವತ್ತು. ಕುದಿಸಿ ಆರಿಸಿದ ನೀರು, ಇದನ್ನು ಫ್ರಿಜ್ಜಲ್ಲೆಲ್ಲ ಅಂತ ಇಡುದು ಬೇಡ. ಫ್ರಿಜ್ಜಲ್ಲಿ ಇಟ್ಟರೆ ನಿಮಗೆ ಬಾಯಾರಿಕೆಲ್ಲ ನಿಲ್ಲುವುದಿಲ್ಲ. ಎಷ್ಟು ಕುಡಿದ್ರೆ ಕೂಡ ಬಾಯಾರಿಕೆ ಆಗ್ತಾ ಇರ್ತದೆ. ಒಂದು 2 ಗ್ಲಾಸ್ ಆಗುವಷ್ಟುಂಟು. ಸಕ್ಕರೆ ಹಾಕುವ, ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕಿ ಸಿಹಿ ಕುಡಿಯುವುದು ಬೇಡ ಜಾಸ್ತಿ. ಸ್ವಲ್ಪ ಉಪ್ಪು ಕೂಡ ಹಾಕುವ, ಜಾಸ್ತಿ ಅಲ್ಲ, ಸ್ವಲ್ಪ ಚಿಟಿಕೆ ಅಷ್ಟು ಕೈಯಲ್ಲಿ ತೆಗೆದು ಹಾಕಿದರೆ ಸಾಕು ನೋಡಿ ಇಷ್ಟು. ನೋಡಿ, 2 ಗ್ಲಾಸ್ ನೀರಿಗೆ ಅರ್ಧ ನಿಂಬೆ ರಸ ಸಾಕು, ಜಾಸ್ತಿ ಬೇಡ. ಜಾಸ್ತಿ ಆಗಿದ್ರೆ ಜಾಸ್ತಿ ಹುಳಿ ಆಗ್ತದೆ. ಮತ್ತು ಒಂದು ನಿಂಬೆ ಹಾಕ್ಬೋದು, ಜಾಸ್ತಿ ನೀರು ಹಾಕಿದರೆ ಒಂದು ನಿಂಬೆ ಹಾಕ್ಬೋದು, ಎಂತ ಆಗುದಿಲ್ಲ. ಇದು ಇಸಬ್ಗಳು ನೋಡಿ, ಇದು ಮೆಡಿಕಲಲ್ಲಿ ಅಥವಾ ಸೂಪರ್ ಮಾರ್ಕೆಟಲ್ಲಿ ಎಲ್ಲ ಸಿಗ್ತದೆ. ಇದು ಹೆಚ್ಚಿನವರು ಉಂಟಲ್ಲ, ಇದು ಬೇಸಿಗೆಯಲ್ಲಿ ಜಾಸ್ತಿ ಕುಡಿತಾರೆ. ಯಾಕೆಂದರೆ ಇದು ತಂಪು, ಜಾಸ್ತಿ ತಂಪು ಕೂಡ, ಇದನ್ನು ಕುಡಿಬೇಕು. ನಾನೀಗ 2 ಗ್ಲಾಸಿಗೆ 1 ಚಮಚ ಆಗುವಷ್ಟು ಹಾಕ್ತೇನೆ. 2 ಗ್ಲಾಸಿಗೆ 1 ಚಮಚ ಸಾಕು. ಇದನ್ನಾಗಿ ಚಂದ ಮಾಡಿ ಮಿಕ್ಸ್ ಮಾಡುವ ನೋಡಿ. ಇದು ಸ್ವಲ್ಪ ನೆನೆದ ನಂತರ ಸ್ವಲ್ಪ ದೊಡ್ಡದಾಗ್ತದೆ, ನಾವು ಕಸ್ಕಸ್ ಉಂಟಲ್ಲ ಅದೇ ರೀತಿ ಆಗ್ತದೆ ನೋಡಿ. ಜ್ಯೂಸ್ ರೆಡಿ ಆಯ್ತು ನೋಡಿ. ಮತ್ತೆಂತ ಮಾಡಲಿಕ್ಕಿಲ್ಲ, ಬೇಗ ಆಗ್ತದೆ. ಮಿಕ್ಸ್ ಮಾಡಿ 1 ನಿಮಿಷ ಇಟ್ಟು ಕುಡಿದ್ರೆ ಆಯಿತು. ನಮಗೆ ಎಷ್ಟು ಬೇಕೋ ಅಷ್ಟು ಕುಡಿಯೋದು, ಜಾಸ್ತಿ ಕೂಡ ಕುಡಿಬಹುದು. 1 ಗ್ಲಾಸ್ ಕುಡಿದ್ರೆ ಕೂಡ ಸಾಕಾಗ್ತದೆ, ನಮ್ಮ ಬಾಯಾರಿಕೆಲ್ಲ ನಿಂತೋಗ್ತದೆ. ಫ್ರಿಜ್ಜಲ್ಲಿ ಮಾತ್ರ ಇಡುವುದು ಬೇಡ, ಕೋಲ್ಡ್ ಕುಡಿದಷ್ಟು ಬಾಯಾರಿಕೆ ಜಾಸ್ತಿ ಆಗ್ತದೆ. ಈ ರೀತಿ ಮಾಡಿ 1 ಗ್ಲಾಸ್ ನೀವು ಕುಡಿದರೆ ಸಾಕು, ಗಂಟಲು ಒಣಗುದು ನಿಲ್ತೇ ಹೋಗ್ತದೆ. ಈ ರೀತಿಯ ಸುಲಭದ ಜ್ಯೂಸನ್ನು ನೀವು ಸಹ ಮಾಡಿ ಕುಡಿಯಿರಿ, ದೇಹ ತಂಪು ಕೂಡ ಆಗ್ತದೆ, ಮತ್ತೆ ಗಂಟಲು ಕೂಡ ಒಣಗುದು ನಿಲ್ತದೆ. ಇದೇ ರೀತಿ ನೀವು ಸಹ ಮಾಡಿ ನೋಡಿ.